ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಚನ ಸಾಹಿತ್ಯದ ಮೂಲಕ ಮೌಲ್ಯವನ್ನ ಸಾರಿದ ನೂಲಿ ಚಂದಯ್ಯನವರು ಎಂದು ರೈಮಾನ್ ಪಟೇಲ್ ಹೇಳಿದ್ದಾರೆ. ಇಂದು ಕೆಂಬಾವಿ ಪುರಸಭೆಯಲ್ಲಿ ನೂಲಿ ಚಂದಯ್ಯರವರ ಜಯಂತಿ ಅಂಗವಾಗಿ ಪುರಸಭೆಯಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ರೆಹಮಾನ್ ಪಾಟೀಲ್ ಭಾಗವಹಿಸಿ ನೂಲಿ ಚಂದಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದ್ರು. ಸತ್ಯ, ಅಹಿಂಸೆ, ಸಮಾನತೆ ಮತ್ತು ಶ್ರಮದ ಮಹತ್ವವನ್ನ ಜೀವನ ಮಾರ್ಗವನ್ನಾಗಿಸಿಕೊಂಡ ಶ್ರೇಷ್ಠ ಶರಣ ನುಲಿಯ ಚಂದಯ್ಯನವರ ಜಯಂತಿಯನ್ನ ಆಚರಿಸಿದ್ರು. ವಚನ ಸಾಹಿತ್ಯದ ಮೂಲಕ ಮಾನವೀಯ ಮೌಲ್ಯಗಳನ್ನ ಸಾರಿದ ಅವರು ಶ್ರಮವೇ ಶ್ರೇಷ್ಠತೆ ಎಂಬ ಸಂದೇಶವನ್ನ ಸಮಾಜಕ್ಕೆ ಬಿತ್ತಿದ್ರು. ಸಾಧನೆಯ ಹಾದಿಯಲ್ಲಿ ಶ್ರಮದ ಬೆವರನ್ನ ಪವಿತ್ರಗೊಳಿಸಿ ಸಮಾನತೆಯ ಕನಸನ್ನ ನೆನೆಸಿದ ಚಂದ್ರಯ್ಯನವರು ಬಸವ ತತ್ವದ ನಂಬಿಕಸ್ಥ ಹರಿಕಾರರು. ಅವರ ವಚನಗಳಲ್ಲಿ ಪ್ರತಿಧ್ವನಿಸುವ ನ್ಯಾಯ, ಪ್ರೀತಿ ಮತ್ತು ಸೇವಾ ಮನೋಭಾವ ನಮ್ಮ ಬದುಕಿಗೆ ದಾರಿದೀಪವಾಗಲಿ ಎಂದು ರೆಹಮಾನ್ ಪಾಟೀಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಮಲ್ಲಿನಾಥ್ ಪಾಟೀಲ್, ಕರವಸಲಿಗಾರರಾದ ಸಿದ್ದರಾಮಯ್ಯ ಇಂಡಿ, ಕಾಶಿನಾಥ್, ಭೀಮಣ್ಣ ದೊಡಮನಿ, ಇನ್ನೂ ಅನೇಕ ಸಾರ್ವಜನಿಕರು ಹಾಗೂ ಪುರಸಭೆ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.